ಗೈಸ್, Theja ನಾನು ನೋಡ್ರೆ ನುಳಿತಾವನೆ ಗೈಸ್. ಸಮಥಿಂಗ್ ಸಮಥಿಂಗ್.
ಕಾಣಲ್ಲ ಆ ಕಡೆ ಒರೆಸ್ಕೊಂಡ್ ನೀನ್ ಹೋಗ್ತೀನಿ. ನೀನ್ ಯಾಕೆ ಸಂಜೆ ಪ್ಲೀಸ್. ಇಷ್ಟು ಮಾತ್ರ ಲಾಕ್ ಬೇಕು ಅಂತ ಇವಾಗ ಗೊತ್ತಾಗ್ತೈತೆ. ಹೋಗ್ತಾನೇ ಇಲ್ಲ ಕೈ. ಬಾ. ಅಯ್ಯೋ ಅಯ್ಯೋ ಕುಡ್ದೀನಿ, ಬೇಡ.
ಏನಾದ್ರು ಇವನ್ ಪ್ರಪೋಸಲ್ ಬಂತು ಅಂದ್ರೆ
ಇವಳು ಪ್ರಪೋಸಲ್ ಬಂತು ಅನ್ಕೊಳ್ಳಿ.
She opens my heart, God, she's so cute.
ಇವಾಗ ಒಂದ್ ಚಾಲೆಂಜು.
ಫಸ್ಟ್ ನಾನು ಹೇರ್ ಸ್ಟೈಲ್ ಕರೆಕ್ಟ್ ಆಗಿತ್ತಾ?
ಗುಂಗುರು ಕೂದ್ಲಿಗೆ ಬಿಲ್ಡಪ್ ಒಂದು.
ಗುಂಗ್ರು ಕೂದ್ಲು ದೊಡ್ಡ ಟ್ರೆಂಡು ಗೊತ್ತಾ ನಿಂಗೆ?
ಊಗ್ Theja, ನಾನು ಅದನ್ನ ಡಿಗ್ರೇಡ್ ಮಾಡ್ತಿಲ್ಲ.
ನಿನ್ಗಿಲ್ಲ ಅಂತ ಉರಿನಾ?
ಹಂಗೆಲ್ಲ ಇಲ್ಲ, ಅದು ಅಲ್ಲ ಅಲ್ಲ, ಅದು ಸುನಾಮಿ ಬಂದ್ರು ನಿನ್ ಕೂದಲು ಹಿಂಗೆ ಹಿಂಗೆ ಹೋಗಲ್ಲ Theja, ಅರ್ಥ ಮಾಡ್ಕೋ, ಬಿಟ್ಬಿಡು.
ಆ ಉರಿನೇ ಇಲ್ವಾ ನಿಂಗೆ? Got it.
Yeah yes guys, ಇವಾಗ ಏನ್ ಚಾಲೆಂಜ್ ಅಂತ ಅಂದ್ರೆ, ಬೇಗ ಸ್ಕಾರ್ಫ್ ತಗೋ.
ಸ್ಕಾರ್ಫ್ ಹೆಂಗಿರುತ್ತೆ?
ನೀನ್ ಇವಾಗ ಓದಲ್ಲ ಅದೇ ಸ್ಕಾರ್ಫ್. ಯಾ ಹಾ,
ಸ್ಕಾರ್ಫ್ ಅಂದ್ರೆ ಹೆಂಗಿರುತ್ತಾ? ಇದು ವೇಲ್ ಅಲ್ವೇನೆ?
ಗಂಡು ಜೀವ ಪ್ರೂವ್ ಮಾಡ್ಕೊಂಡ್ಬಿಡ್ತೀಯ ನೀನ್ ಗಂಡು ಅಂತ.
ಏ
ಕಾಲು ಕಟ್ಕೋ ಬೇಗ,
ಏನ ಏನ ಏನ
ಕಾಲು ಕಟ್ಕೋ, ಕಾಲಿಗೆ ಕಟ್ಟಿಕೋ, ಟೈಟ್ ಕಟ್ಕೋ,
ಕಟ್ಕೊಂಡು ನನ್ನ ಕೈ ನನ್ನ ಕಾಲನೇ ಕಟ್ಟಿಸ್ತಾ ಇದೆಯಲ್ಲೇ.
ನಿಂತ್ಕೋ. ಇವಾಗ ನಡಿ, ಹೆಂಗ್ ನಡೀತ್ಯ? ಬೆಲ್ಲಿ ಡ್ಯಾನ್ಸ್ ಆಡ್ತವ್ರಿಗೆ ಬೆಲ್ಲಿ ಡ್ಯಾನ್ಸ್.
ಇವಾಗ ಹೇಳು, ಏನು ಪ್ರಾಬ್ಲಮ್ ನಿಂದು ಅಂತ.
Theja, ನಿನ್ನ ಹತ್ರ ಟ್ರೈಪೋಡ್ ಇಲ್ವಾ?
ಇಲ್ಲ ಸಂಧ್ಯಾ.
ನೀನೊಂದು ಕಂಟೆಂಟ್ ಕ್ರಿಯೇಟರ್.
ಫೋನು ಸ್ಟ್ಯಾಂಡು ತಲ್ಮೂಟೆ ಎಲ್ಲ ಎಡ್ಡೆ ಇಟ್ಬಿಟ್ಟು ಜುಗಾಡ್ ಮಾಡಿ ಇನ್ನೇನು ಮಾಡ್ತೀಯ? ಚಿಕ್ಕ ಇನ್ ಮಿಡಿಲ್ ಇಂದಾನೆ ಬೆಳೆದಿರೋದು ನೀನು, ಝೀರೋ ಇಂದಾನೆ ಸ್ಟಾರ್ಟ್ ಮಾಡಿದ್ದು.
ಗೈಸ್, ಒಂದು ಟ್ರೈಪೋಡ್ ಇಟ್ಕೊಳಕ್ಕಾಗಲ್ವಾ?
ಟ್ರೈಪೋಡ್ ನಾನೇ ನಿಂತ್ರ
ಹೇಳು ಹೇಳು ಹೇಳು, ಬಾಯ್ ಬಿಟ್ಟು ನುಳಿಬೇಡ.
ಡ್ಯಾನ್ಸ್
ಏ Theja, ನೀನೇನ್ ನನ್ನ ನೋಡಿದ್ರೆ ಯಾಕೆ ಹಿಂಗ್ ನುಳಿತ್ಯ Theja?
ನುಲಿಯದ ಕಾಲ್ ಕಟ್ಟಾಕಿದ್ಯಾ, ಓದಾಡಕತ್ತ ಇಲ್ಲ ನಿಂತೀನಲ್ಲಿ ನಿಂತ್ರ ಡ್ಯಾನ್ಸ್ ಎಲ್ಲ ಆಡ್ತೀನ ನಾನು?
ಗೈಸ್, Theja ನಾನು ನೋಡ್ರೆ ನುಳಿತಾವನೆ ಗೈಸ್. ಸಮಥಿಂಗ್ ಸಮಥಿಂಗ್ ಇರ್ಬೇಕು ಅನ್ಸ್ತಿದೆ.
ಆಸೆಗೂ ಮಿತಿ ಇರಲಿ, ಯೋಚನೆಗೂ ಮಿತಿ ಇರಲಿ, ನಿನ್ನ ಉದ್ದೇಶಗಳಿಗೂ ಮಿತಿ ಇರಲಿ.
ತಿರ್ಗು ಹಿಂದೆ ಬಾ, ಕಾಣಿಸಿಲ್ಲ ನಾನು.
ಇವಳೇನೋ ಮಾಡ್ತಾವಳೆ ಗಾಯ್ಸ್, ನನ್ಗೇನೋ ಆಗುತ್ತೆ ಗಾಯ್ಸ್. ನನ್ಗೇನಾದ್ರು ಆದ್ರೆ ಈ ವಿಡಿಯೋ ಇವತ್ತೆಲ್ಲ ನಾಳೆ ಪಬ್ಲಿಷ್ ಆಗುತ್ತೆ. ಇವಳ ಅಜ್ಜಿ ನಂಗಂತ ಬ್ಯಾಗಲ್ಲಿ ಗನ್ ತಗೊಂಡ್ ಬಂದಿರ್ತಾಳೆ, ನಂಗೇನೋ ಸ್ವಲ್ಪ ಭಯ ಆಗ್ತಿದೆ. ಅಯ್ಯೋ, I think single ಆಗೆ ಸಾಯ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟವಳೆ, ಸಾಯಿಸ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟವಳೆ. ದೇವ್ರೇ, ಈ ತರ ಕಂಡೀಷನ್ಗಳು ಬರ್ತಾ ಇದೆ, ಸಿಚುವೇಶನ್ಗಳು ಬರ್ತಾ ಇದೆ. ಏ ಏನೋ ಇಷ್ಟ ಆಗ್ತಾ ಇದೆಯಾ? ಒಂದ್ ಇಂಡಿಕೇಶನ್ ಕೊಡು ದೇವ್ರೇ. ಯಾವ್ದದು ಪುಷ್ಪ ಫಿಲಮ್ ಅಲ್ಲಿ ಅನ್ಸುತ್ತೆ. ಪುಷ್ಪ ಫಿಲಮ್ ಅಲ್ಲಿ ಅಲ್ಲು ಅರ್ಜುನ್ ಓಡ್ದಂಗೆ ನಾನು ಓಡೋಗ್ಬಿಡೋ ಥರ ಏನಾದ್ರು ಮಾಡ್ಕೊಡು ದೇವ್ರೆ. ಎಲ್ಲೇ ಬಿಚ್ಚೋ ತರ ಕಟ್ಟೆ ಗಂಟಾಕ್ಬಿಡ್ಬೇಡೆ, ಆಮೇಲೆ ನಾನು ಎಲ್ಗೂ ಹೋಗಕ್ಕಾಗಲ್ಲ, ತೊಳ್ಕೊಳಕ್ಕೂ ಆಗಲ್ಲ ಕಣೆ. ಕೈ ತೊಳ್ಕೊಳಕ್ಕೆ ಕೈ ತೊಳ್ಕೊಳ ಏನಾದ್ರು ನೀನ್ ಎಲ್ಲಿಂದ ಹಿಡ್ಕೊಂಡು ಕಾಲಿಂದ ಹಿಡ್ಕಲ್ಲ.
ನಿಮ್ ಮನೇಲಿ ಅದು ಇದಿಲ್ವಾ?
ಕಟ್ತಾ ಇದೀನಿ, ಸಾಯ್ಬೇಡ. ಎಸ್ Theja, ಎತ್ತು ಕೈ ನೋಡೋಣ, ಮುಂದೆ ಮಾಡೋ ಕೈನ.
ಇವಾಗ ನಿನ್ ಪ್ಲಾನ್ ಹೇಳು ಅಂತ ಹೇಳ್ತಾ ಇಲ್ಲ, ನಂಗೆ ಒಳಗಡೆ ಎಲ್ಲ ಟೈಟ್ ಟೈಟ್ ಆಗ್ತೈತೆ.
ಸೊ ಗೈಸ್, ಇದನ್ನ ನಾನು ಮಾಡೋಣ ಅನ್ಕೊಂಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ವಿಡಿಯೋ ಹಿಡಿಯೋರು ಯಾರು ಇರಲ್ಲ. ಯಾಕೆ ಯಾರು ಇರಲ್ಲ?
ಏ ಕೆರಿ ಬಾರೆ, ಆ ಟವಲ ಬಟ್ಟೆ ನಾವು ಒರ್ಸು ಬಾರೆ ಈ ಕಡೆ, ನಂಗೆ ಯಾಕೋ ಕೆರ್ಕೋಬೇಕು ಅನ್ಸ್ತೈತಿ ಇಲ್ಲಿ. ಏನೋ ನಿನ್ ಕೆನೆ ಕೆರ್ಕೋಬೇಕು ಒರ್ಸ್ಕೋಬೇಕು ಅಂತ ಅನ್ಸಲ್ಲ. ತಗೋ, ಬಟ್ಟೆ ಕೊಡಿಲ್ಲ ಕಡೆ. ಇವೆಲ್ಲ ಒಂಥರ ಹಾರ್ಡ್ ಇರಿಟೇಷನ್ಸ್, ಸುಮ್ಮನೆ ಕೊಡ ಕಡೆ.
ನೀನ್ ಹಾಕಿರೋ ಚಡ್ಡಿ ಕಾಣ್ತಿದೆ.
ಪಾಯಿಂಟ್ ಬಾ.
ನಂಗೆ ಹೊಟ್ಟೆ ಹಿಡ್ಕೊಂಡು ಹೋಗ್ಬೇಕು ಅನ್ಸುತ್ತಾರೆ, ಮಾಡ್ಲಿ.
ಬಟ್ಟೆ ಬೇರೆ ಫಸ್ಟು. ನನಗೂ ಟೈಮ್ ಬರುತ್ತೆ ಸಂಜೆ, ಆಟ ಆಡ್ಕೋಬೇಡ ಇವಾಗ. ಆ ಬ್ಲ್ಯಾಕ್ ಕಲರ್ ಐತಲ್ಲ ವೇಲು, ಅದು ತಗೋ. ಏ ಕೊಡು ಬೇಗ, ಬ್ಲ್ಯಾಕ್ ಕಲರ್ ಒಂದೇ ಇರೋದು, ಅದಕ್ಕೆ ಹೇಳ್ದೆ. ವೈಟ್ ಅಲ್ಲಿ ನಾಲ್ಕು ತೋರಿಸ್ತೀಯ, ಕೊಡಿಲಿ.
ಮಾಡ್ಕೊಳ್ಳೋದು ದುಪ್ಪಟ್ಟ ನೀನ್ ಎಲ್ಲೆಲ್ಲೋ ಕಿರ್ಕೊಂಡ್ರೆ ಅತ್ತಮ್ಮ ಸುಮ್ನಿರುತ್ತ Theja?
ಲೇ ಕೆರ್ಕಾಣಲ್ಲ ಆ ಕಡೆ ಒರೆಸ್ಕಂದಿನಿ,
ಎಲ್ಲೆಲ್ಲ ಒರ್ಸ್ಕೊಂಡ್ರೆ ಸುಮ್ನಿರುತ್ತ ಅನ್ಕೊಳಲ್ಲ.
ಲೇ ಮುಖಕ್ಕೆ ಒರೆಸ್ಕಂತೀನಿ ಕೊಡೆ.
ಆಗಲ್ಲ Theja, ಸಾರಿ.
ನಾನು ಹೋಗ್ತೇನೆ, ನಾನು ಹೋಗ್ತೀನಿ, ಹೋಗ್ತೀನಿ, ನಾನು ಬರಲ್ಲ, ಹೋಗು.
ಬಾ Theja, ಹೋಗ್ಲಿ ಕೊಡ್ತೀನಿ Theja.
ಹೋಗ್, ಬಾ, ಹೋಗ್.
ಏ ಹೋಗ್ಲಿ, ಬಾರ ಬಾರ Theja, ಹೋಗ್ಲಿ ಬಾರ ಬಾರ.
ತುಂಬಾ ರೇಗಿಸ್ತಾ ಇದೀಯ ನೀನು. ಬೇಗ ಕೆಲಸ ಅದೇನಾಯ್ತೋ ಮಾಡಿ ಮುಗ್ಸು.
ಎಲ್ಲಿ ಒರ್ಸ್ಬೇಕು?
ಇಲ್ಲಿ ಕೆನ್ನೆ ಕೆನ್ನೆ.
Wait a minute.
ಶ್ರೀರಾಮಚಂದ್ರನು. Theja, ಒಂದು ಬೆಳ್ಳಿ ಡ್ಯಾನ್ಸ್ ಆಡ್ Theja, ಒಂದೇ ಒಂದು ಬೆಳ್ಳಿ ಡ್ಯಾನ್ಸ್.
ನಂಗೆ ಇವಾಗ ಅದಕ್ಕೆಲ್ಲ ಟೈಮ್ ಇಲ್ಲ. ಬರ್ತಾ ಬರ್ತಾ ಜಾಸ್ತಿ ಸೀರಿಯಸ್ ಆಗ್ತೈತಿ ಮ್ಯಾಟ್ರು. ನಾನು ಫುಲ್ ಸೀರಿಯಸ್ ಆಗೋದ್ರೆ
ಏನ್ ಗೊತ್ತಾ, ನಮ್ Theja ಎಷ್ಟು ಕ್ಯೂಟ್ ಆಗಿ ಕಾಣ್ತಾವನೆ.
ಕುದ್ಬಿಡ್ತೀನಿ. ವಾಟ್
ಚಡ್ಡಿ ಗಿಡ್ಡಿ ಎಲ್ಲ ಫ್ರೀ ಶೋ ಕ್ಯಾಶ್ ಮಾಡ್ಬೇಡ. ಏನ್ ಅನ್ಕೊಂಡೆ ಅಂದ್ರೆ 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 ನಾನು ಏನು ಅಂದ್ರೆ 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 ನೀನ್ ಎಷ್ಟು ಕ್ಯೂಟ್ ಆಗಿದ್ದೀವ.
ಸರಿ ಇರಲ್ಲ.
ನಂಗೆ ಗೊತ್ತಿತ್ತು.
ನಾನು ನಿಮ್ಮ ಮಮ್ಮಿ ಕೈಯಲ್ಲ ಟಪಾರ್ ಅಂತ ಹೊಡಿಸ್ಬಿಡ್ತೀನಿ.
ನಮ್ಮ ಅಮ್ಮ ಬಿಟ್ರೆ ಇನ್ಯಾರು ನಾನು ಮುಟ್ಟೋದೇ ಇದೆ.
ನಿಮ್ಮಪ್ಪ,
ಆಯ್ತು, ನಮ್ಮ ಅಪ್ಪ ಅಮ್ಮನ ಕೈಲಿ ಓಡಿಸ್ತೀನಿ, ನನ್ನ ತಂಗಿ ಫೈನ್ ಫೈನ್.
ನಿಮ್ಮ ತಂಗಿ, ನಿಮ್ಮ ತಾತ. ಅಜ್ಜಿ ಇವಾಗ ಹೊಡೆಯೋ ಸ್ಟೇಜಲ್ಲಿಲ್ಲ. ಅಜ್ಜಿ ಕೆಲ್ ಪಾಸ್ ತಗೊಂಡು ನಾನೇ ಹೊಡೆದ್ಬಿಡ್ತೀನಿ. ನೀನ್ ಯಾಕೆ ಸಂಜೆ ಪ್ಲೀಸ್ ಇವಾಗ ಏನ್ ಮ್ಯಾಟ್ರು ಅದು ಹೇಳು. ನಾನು ಬಿಚ್ಕೊಳ್ಳೋದೇನು ಈಸಿನೇ, ನಂಗೆ ಬಿಚ್ಕೊಂಡ್ಬಿಡ್ತೀನಿ. ಏನ್ ಹಿಂಗೆ ಹೇಳಿದ್ರೆ ಬಂದ್ಬಿಡುತ್ತೆ.
ಎಳಿಯ Theja. ನನಗೋಸ್ಕರ ABC juice ಮಾಡ್ಕೊಡ್ತೀಯ ಹಿಂಗೆ?
ಏ ಕಟ್ ಮಾಡಕ್ಕಾದ್ರೂ ಆಯ್ತದೇನೆ? ಲೇ ತಲೆಗೆ ಏನೋ ಇಟ್ಕೊಂಡಿದ್ಯಾ?
ನನಗೂ
ಆ ಸ್ಪೆಕ್ಸ್ ತಲೆ ಮೇಲೆ ಯಾಕೆ? ಬ್ರೈನ್ ಹಾಕು, ಕ್ಲಾರಿಟಿ ಆದ್ರೂ ಕಾಣಿಸುತ್ತೆ ಅದಕ್ಕೆ. ಥೂ ಥೂ ಥೂ, ಏನೇ ಹೇಳ್ತಾ ಇದೀಯಾ? ABC juice ಅಂತ ನಿಂಗೆ ಕುಳ್ಕೈ ಯಾವನ್ ಮಾಡ್ತಾನೆ ಲೇ?
ಎಲ್ಲ ಹೋಗ್ತಿದ್ಯಾ Theja?
ಹೋಗ್ತಿಲ್ಲ ಹೋಗಿ. ಈ ಕಡೆ
ಚೀಟಿಂಗ್ Theja.
ನೋಡ್ ಸಂಧ್ಯಾ, ನನಗೆ ತುಂಬಾ ಆಟ ಆಡಿಸ್ತಾ ಇದೆಯಾ. ಯಾರು ಆಟ ಆಡಿಸಿಲ್ಲ, ಅಷ್ಟು ಆಟ ಆಡಿಸ್ತಾ ಇದೆಯಾ ನೀನು. ನಿನಗೂ ಆಟ ಆಡಿಸ್ತೀನಿ, ಹುಷಾರು.
ಆಯ್ತು ಮಾಡು. I am ready for your challenge. ನಾನು ಕೊಟ್ಟಿರೋ ಚಾಲೆಂಜ್ ಮುಗಿಸು ನಿನ್ ಕೈಲಾದ್ರೆ.
ಏನಂದ್ರೆ ಏನ್ ಈ ಕಡೆ?
ಆಮ್ಲ.
ತಗೋ. ಆನು ಆನು ABC juice ತಾನೆ, ಹೆಂಗ್ ಮಾಡ್ಕೊಟ್ಟು ಕುಡಿಬೇಕು ನೀನು?
ಪ್ಲೀಸ್.
ಕೈಯಲ್ಲಿ ಕಡೆ ಮಾಡ್ತಾ ಇರೋದು ನೆಕ್ಕು. ಏನ್
ಚಡ್ಡಿ ಚಡ್ಡಿ.
ಇದು ಯಾವ ಬ್ರ್ಯಾಂಡ್ ಇದು?
ಯಾಕೆ?
ನಾನ್ ನೋಡ್ಕೊಂತೀನಿ, ನೀನ್ ನೋಡ್ಕೊಂಬೇಡ, ಹೋಗ ಕಡೆ. ಅದು ಒಳ್ಳೆ ಬ್ರ್ಯಾಂಡ್ ಬಿಡು, ಪ್ರಾಬ್ಲಮ್ ಇಲ್ಲ.
Theja, ನಾನು ಕಟ್ ಮಾಡ್ಬೇಕು, ಚಾಕು ತಗೋ.
ಯಾವ್ದಾವ್ದೋ ಫಿಲಮ್ ನೋಡಿದ್ರೆ ಹಿಂಗೆ ಕೈ ಎತ್ಬಿಡ್ತಾರೆ. ಆ ಥರ ಕೈ ಎತ್ತೋದಕ್ಕೆ ಇಷ್ಟು ಮಾತ್ರ ಲಾಕ್ ಹಾಕಿರ್ಬೇಕು ಅಂತ ಇವಾಗ ಗೊತ್ತಾಗ್ತೈತೆ. ಹೋಗ್ತಾನೇ ಇಲ್ಲ ಕೈ. ಹೆಂಗ್ ನಾನು ಹಿಂಗೆ ಲಾಕ್ ಆಗ್ಬಿಟ್ರೆ? ಕೊಡು, ಚಾಕು ಕೊಡ್ಬೇಕಣ್ಣ, ಟೈಮ್ ಮಾಡ್ತೀನಿ.
ಅರೆ ನಾನೇನು ಕೊಡ್ಲಿ, ನೀನ್ ತಗೊಬೇಕು. ಎಲ್ಲ ನಾನ್ ಮಾಡು, ನೀನ್ ನನಗಿದ್ಯಾ ಮಾಡಲೇ? ಚಾಕು ತಗೊಳ್ಳೋ.
I am waiting for karma. ಅದೇ ಕರ್ಮ ನಜ್ಜಿ ಮಾಡ್ತೀನಿ ನಿಂಗೆ.
ನೀನ್ ಅಪ್ಪಿ ತಪ್ಪಿ ನಂಗೆ ಚುಚ್ಕಿಚ್ಬಿಟ್ಟಿಯ ತಂದೆ. Theja, your ಚಡ್ಡಿ purple, sorry maroon colour ಚಡ್ಡಿ ಸೀನ್ ವೆರಿ ಮಚ್.
bye. ಹಾ, ಹಿಂದ್ಗಡೆ ಲಾಕ್ ಹಾಕೋದು ಇನ್ನೇನ್ ಕಾಣಿಸುತ್ತೆ? ಮುಂದ್ಗಡೆ ಲಾಕ್ ಹಾಕು, ಇನ್ನೂ ಕಾಣಿಸುತ್ತೆ. You first wash this. ಇಲ್ಲಾಂದ್ರೆ ಇದ್ರಲ್ಲಿ ನಿಂಗೆ ಜ್ಯೂಸ್ ಹಾಕೊಟ್ಬಿಡ್ತೀನಿ, ಕುಡಿಬೇಕಲ್ಲ ನೀನು.
Theja, ಎಲ್ಲ ನೀನೇ ಮಾಡ್ಬೇಕು, ತಗೋ ವಾಶ್ ಮಾಡು ಬೇಗ. ಒಂದ್ ABC juice ಮಾಡಕ್ಕಾಗಿಲ್ಲ ಅಂದ್ರೆ ನೀನ್ ಹೋಗ್ತಾಗೆ ಎತ್ಫು.
ಹೌದಾ? ನಿನ್ ಬಾಯಿಗೆ ಟೇಪ್ ಹಾಕ್ಬಿಟ್ಟು ಊಟ ಮಾಡು ಅಂತ ಮಾಡ್ತೀಯಾ? ಬಾ.
ನಾನು ಬರಲ್ಲಪ್ಪ.
ಏ, ಯಾವ್ದಾಗಲ್ವೋ ಅಧಿಕಾರಿ ಹೆಲ್ಪ್ ಮಾಡ್ಬೇಕು ನೀನು.
ನೀನ್ ಹಿಂಗ್ ಬೆಂಡಾಗಿ ಮಾಡ್ಬೋದು Theja.
ನೀರ್ ವೇಸ್ಟ್ ಆಯ್ತದೆ. ಅಯ್ಯೋ ಅಯ್ಯೋ,
Theja come on Teja. Teja Teja ಇಷ್ಟು ಕಷ್ಟ ಪಡ್ತಾನೆ ಗೈಸ್. ಈ ಕಡೆಯಿಂದ ತೋರಿಸ್ತೀನಿ ಆಕ್ಚುಲಿ.
ಇನ್ನೊಂದು ಯಾವ್ದೋ ಬಿದ್ದೋಗೈತೆ ನೋಡು. ನಾನು ಎತ್ಕೊಂಡ್ಬಿಟ್ರೆ ಫುಲ್ ಗಲೀಜಾಗ್ಬಿಟ್ಟೆ. ನೀ ಎತ್ಕೊಡ್ತೀಯಾ?
ಎಲ್ಲಿ?
ಇಲ್ಲೇ ಸಿಂಕಲ್ ಬಿದ್ದೋಗೈತಿ.
ನಂಗೆ ಬೇಕಾಗಿಲ್ಲ ಹೋಗಲೇ.
ಅಷ್ಟು ದೂರ ಐತೆ ಕಣೆ, ಎತ್ಕೊಡೆ.
Theja ಬಗ್ಗು Theja, ಬಾಯಿ ಇದೆ ನಿನ್ಗೆ.
ಅನ್ನ ಬಿಸಿ ಐತೆ ತಪ್ಲೆ, ಎತ್ಕೊಡೆ.
ನಾನೇನಾದ್ರೂ ಮಾಡಿದ್ನಾ?
ಒಂದು ತಪ್ಲೆ ಸೈಡ್ಗಿಕ್ಕು.
ಅದು ಮಾಡ್ಬೇಕಾ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನೀನ್ ಕರೆಕ್ಟಾಗಿ ನಾನು ಹೇಳ್ದಾಗ ಮಾಡಿದ್ರೆ 10 ನಿಮಿಷಕ್ಕೆಲ್ಲ ರೆಡಿ ಮಾಡ್ಕೊಡ್ತೀನಿ, ಇಲ್ಲ ಅಂದ್ರೆ ಅರ್ಧ ದಿನ ಹೋಗ್ಬಿಡುತ್ತೆ ನಿಂದು.
ಗೈಸ್ ಪಾಪ ಅವರು ಅಮ್ಮ ಬಿಸಿ ಐತೆ ಗೈಸ್.
ಹಿಡ್ಕೋಬೇಕಾಗಿರ್ತೀನಿ ಪಾಪ, ನಿನ್ ಕೆಲ್ಸಗಳೆಲ್ಲ ತೋರಿಸ್ಬೇಕಲ್ಲ ಜನಕ್ಕೆ, ಅಪರೂಪಕ್ಕೆ ಮಾಡೋ ಕೆಲ್ಸಗಳನ್ನೆಲ್ಲ.
ಹಾ ನೋಡಿ ಕೆಲ್ಸ.
ಹಾ, ಮಾಡು ಮಾಡು ಮಾಡು. ಅಯ್ಯೋ, ಏನೋ ವೈಫ್ ಮೆಟೀರಿಯಲ್ ಹಿಡ್ಕೊ ನೀನು. ಕಾಣಿಸ್ತಿದೆ. ನೀನ್ ಎಷ್ಟು ಹೇಳಿದ್ರು ನಾನು ಓಕೆ ಅಂತ ಮಾಡ್ತಾ ಇದ್ದೀನಿ.
ಹಾ
ಅಜ್ಜಿ Time will come that time. ಇವೆಲ್ಲ ಆಗಲ್ಲ ಗೀಗಲ್ಲ ಅಂದೆ ಅನ್ಕೋ, ನನಗೆ ಆಗ್ತಾ ಇದ್ದ ಆಗಿಲ್ಲ ಅಂದ್ರೂ ಕೂಡ ಮಾಡ್ತಾ ಇಲ್ಲ ನಾನು. ಅದು ತೋರಿಸ್ತೀನಿ ನಿನ್ ಕತೆನ. ನಿಮ್ಮ ಮನೆ ಸ್ವಲ್ಪ ದೊಡ್ಡದಲ್ಲ, ಓ ನೀನ್ ಸ್ವಲ್ಪ ಚಿಕ್ಕದಾಗಿದೆಯಲ್ಲ, ಒಳ್ಳೆ ಅಡ್ವಾಂಟೇಜ್.
Theja, ನೆಟ್ ಕಟ್ ಮಾಡ್ Theja.
ಏಯ್, ಕಟ್ ಮಾಡಕ್ಕೆ ಏನ್ ಹೇಳ್ಕೈ ಫ್ರೀ ಬಿಟ್ಟಿದ್ದೇನೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸ್ಪೀಡಾಗಿ ಮಾಡ್ಬಿಡ್ತೀನಿ ನೋಡ್ಕೊ ಇವಾಗ.
ಗೈಸ್, ಹೆಂಗೆಂಗೋ ಕಟ್ ಮಾಡ್ತವನೆ Theja. ಕರೆಕ್ಟ್ ಬಾಕ್ಸ್ ಶೇಪಲ್ಲಿ ಕಟ್ ಮಾಡ್ Theja.
ನಿನ್ ಜನ್ಮಕ್ಕೆ ಹೋಗೋ.
ಏಯ್ ಏಯ್, ಈ ತರ ಕಂಡೀಷನ್ ಹಾಕ್ಬೇಡ. ಈಗ ಮೊದಲ ಕ್ರಿಟಿಕಲ್ ಆಗಿದ್ದೀನಿ ನಾನು.
ಎಷ್ಟು ಚೆನ್ನಾಗಿ ಕುಕ್ ಮಾಡ್ಕೊಡ್ಬೇಕು ಹುಡುಗಿಗೆ. ಕರೆಕ್ಟ್ ಕಟ್ ಮಾಡ್ Theja. ಗೈಸ್, ಫ್ರಿಜ್ಜಲ್ಲಿ ಮತ್ತೆ ಏನಾದ್ರು ಚಾಕ್ಲೇಟ್ ಇಕ್ಕಿದೆ ನೋಡ್ತೀನಿ. ಅವನ ಮುಂದೆ ತಿನ್ನಕ್ಕೊಂಥರ ಮಜಾ.
ನಿಂಗೆಲ್ಲ ಮಾಡಿ ಅಂತ ಗೊತ್ತು, ಅದಕ್ಕೆ ನಾನು ಚಾಕ್ಲೇಟ್ ಇಕ್ಕಲ್ಲ.
ಚಾಕ್ಲೇಟ್ ಇಲ್ವಾ?
ನೀರಾದ್ರೂ ಹಿಡ್ಕೊಂಡೆ, ಇದೇ ಎತ್ಕೊಳಕ್ ಆಗ್ತಾ ಇಲ್ಲ ಕಣೆ.
ಗೈಸ್, ನಾನು ಡಯಟಲ್ಲಿ ಇದ್ದೀನಿ ಅಲ್ವಾ? ಇವ್ರ ಮನೇಲಿ ಏನಿದೆ? ಪನ್ನೀರ್ ಇದೆ ಗೈಸ್, ಪನ್ನೀರ್ ಟಿಕ್ಕ ಮಾಡ್ಕೊಬೋದು. Theja, ಯಾಕೆ Theja ಮನೇಲೆಲ್ಲ ಗಬ್ ಮಾಡ್ತಿದ್ಯಾ? ಅತ್ತಮ್ಮ ಬರ ನಿನ್ನ ಬೈಯೋದಲ್ದಿರ ಬೈಯುತ್ತೆ. ಏನ್ ನಗ್ದಿರ? ತಗೊಂಡ? ಓ Theja, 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 ಅದನ್ನ ಏನಂತಾರೆ ಇರು?
ಮಿಕ್ಸಿ ಮಿಕ್ಸರ್ ಅಂತಾರೆ.
ಏನೋ ಮಾಡ್ತಿದ್ಯಲ್ಲೋ ಎಲ್ಲೋ.
ನೆಕ್ಸ್ಟ್ ಏನ್ ನಿಂದು?
ಕ್ಯಾರೆಟ್, ಕ್ಯಾರೆಟ್ ಎರಿಬೇಕು Theja.
ಏಕೆ ಹೀಗಾಯ್ತೋ ನಾನು ಕಾಣೇನು.
ಇನ್ನೇನು ಕ್ಯಾರೆಟ್ ಹಂಗೆ ತಿನ್ನಕ್ಕಾಗುತ್ತಾ?
ಇದನ್ನ ಕಾಲು ಅನ್ಕೊಂಬಿಡು ಆಯ್ತಾ? ಕೈಯಲ್ಲೇ ಮಾಡ್ತಾ ಇದೀನಿ. ಏರಿಯಾ ಗಿರಿಯೋದೆಲ್ಲ ಹೇಳ್ಬೇಡ.
Theja, ಎರಿಬೇಕು Theja.
ಲೇ, ನಿನ್ನ ಅಜ್ಜಿ ನಾಲ್ಕು ಬ್ಲಾಗ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀನಿ ನೀನು. ಒಳ್ಳೆ ಕ್ಯಾರೆಟ್ ಬಾಯ್, ಸೂಪರ್. ನಿಮ್ಮಂಗೆ ತಾನೆ ಕ್ಯಾರೆಟ್.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅಂಗಡಿದೆ ಗೈಸ್, ಇಲ್ಲಿ ಬಾದಾಮ್ ಐತೆ, ಬಾದಾಮ್ ತಿಂತೀನಿ ನಾನು. ಅವ್ನ್ ಪಡೋ ಕಷ್ಟ ಅವ್ನ್ ಪಡ್ಲಿ, ನನಗೆ ಯಾಕವೆಲ್ಲ? ಪ್ಯಾಂಟ್ ಎಳಿಯೋದೇ ಒಂದು ಅದೇನ್ ಗೊತ್ತಾ, ನಾನು ನಗ್ದಿರ ಮಾಡಕ್ ಆಗ್ತಾ ಇಲ್ಲ, ಅದೇ ಬೇಜಾರಾಗ್ತಿದೆ ನನಗೆ. Theja, ಹಣೆನಲ್ಲಿ ಶೆಕೆ ಸುರಿತಿದೆ ನೋಡಿ. Theja, ಎಲ್ಲಿ Theja ಶೆಕೆ ಕಾಣ್ತಾ ಇಲ್ಲ? ನೀನ್ ಅದು ಶೆಕೆ ಎಲ್ಲ ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಡ್ಬೇಡ ಪ್ಲೀಸ್.
ಉಪ್ಪೇ ಬೇಕಾಗಿಲ್ಲ.
ಉಪ್ಪು ಹಾಕಿಲ್ಲ ಅಂದ್ರೆ ಪರವಾಗಿಲ್ಲ, ನೀನ್ ಶೆಕೆ ನೀರೆಲ್ಲ ಹಾಕ್ಬೇಡ. What idea! ನಿಂದು ತಳೆ ಅಲ್ಲ Theja, ನಿಂದು ತೊಳೆ.
ಇನ್ನೇನ ಸೈನ್ಸ್ ಸ್ಟೂಡೆಂಟ್ ಆಗಿರೋದಾ?
ಇಲ್ಲಿ ಕ್ಯಾರೆಟ್ ಅಂತ, ಇಲ್ಲಿ ಇದಂತೆ, ಅಲ್ಲದಂತೆ, ಓ ಅದೆಲ್ಲ ಇರ್ಲಿ ಅಂತ.
ಎಕ್ಸಾಕ್ಟ್ಲಿ.
What idea! ಇರೋ 5 ಮಿನಿಟ್ಸ್ ಅಲ್ಲಿ ಮಾಡಿ ಮುಗಿಸ್ಬೇಕತ್ತ.
ಓ, ಟೈಮ್ ಬೇರೆ ಸೆಟ್ ಮಾಡಿದ್ದ?
ಯಾ.
ನೀನ್ ಮೊದ್ಲೇ ಹೇಳ್ಬೇಕು ತಾನೆ ಟೈಮ್ ಸೆಟ್ ಮಾಡಿದ್ಯಾ?
ಬೇಗ ಬೇಗ ಮಾಡು ಮಾಡು.
ತಗೋ ತಗೋ, ನಾನು ಊಟ ತಗೋ.
ಹೋಗಲೇ ಮಾಡಲೇ, ಗಮನ ಕೊಡ್ಕ.
ಏಯ್ ಪೋಲೆ ಕೊಡ್ಕಿ ಕುಡ್ಕಿ, ನೀನ್ ಕೊಡ್ಕಿ ಅಲ್ಲ.
ಇಲ್ಲ ಪವಿ ಕುಡ್ಕಿ, ನಾನ್ ಕುಡಿಯಲ್ಲ.
ಎಲ್ಲ ಇಮ್ಯಾಜಿನೇಷನ್ ಮೇಲೆ ಕೆಲಸ ಮಾಡ್ತಾ ಇದೀನಿ.
ಗೈಸ್, ಪಾಪ Thejaಗೆ ಈ ಪರಿಸ್ಥಿತಿ ತಂದಿದ್ದ ಹುಡುಗಿನ ಬಿಡಬೇಡಿ ಗೈಸ್. ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್.
ಲೇ, ಈ ತರ ಎಲ್ಲ ಮೈಂಡ್ ಔಟ್ ಮಾಡಬೇಡ ಜನರಿಗೆ ನೀನು.
ಪಾಪ Theja ಇಷ್ಟು ಕಷ್ಟ ಪಡ್ತವನೆ.
ಅಯ್ಯಬ್ಬ.
ನನ್ ಚಪಾತಿ ಇಲ್ಲ, ಅವನೇನಾದ್ರು ಚಪಾತಿ ಮಾಡ್ಬಿಟ್ಟಿದ್ರೆ ಎಷ್ಟ್ ಸಖತ್
ಚಪಾತಿ ಇದ್ರೆ ಸೆಕೆಂಡ್ ಇಲ್ಲಿ ಇಲ್ಲಿ ಬರ್ತಾ ಇತ್ತಲ್ಲ ಆರ್ಮ್ ಬಿಟ್ಟಲ್ಲಿ ಎಲ್ಲ ಉದ್ರೋಗ್ತೈತೆ.
Come on Teja, cut it.
As per the analogy, 1 cent, 2 cent, 3 cent. ಲೇ ಲೇ, ಚುಚ್ಬಿಡ್ತೀನಿ, ಬೇಡ. ಕಾಣಿಸ್ತೈತೆ, ಕಣ್ಣಿಗೆ ಕಾಣಿಸ್ತೈತೆ, ಹಂಗೆ ಚುಚ್ಬಿಡ್ತೀನಿ ನೋಡ್ಕೋ, ಬೇಡ.
ಗೈಸ್, ಒಂದ್ ಚಾಕು ಹಿಡ್ಕೊಂಡು ನನ್ಗೆ ಭಯ.
ಕಲ್ಪಬಲ್ ಹೋಮಿಸೈಡ್ ಆಗ್ಬಿಡುತ್ತೆ, ಹುಷಾರು.
ಸರಿ ಆಯ್ತು ಬಿಡು. ಯಾಕ್ ತೇಜ? ಬಸ್ ತಿರ್ಗು ಮತ್ತೆ ಎಷ್ಟು ಡ್ಯಾನ್ಸ್ ಆಡ್ತಾವ್ ನೋಡಿ.
ಲೇ, ಬೀಟ್ರೋಟ್ ಕಷ್ಟ ಕಣೆ, ಆಗಲ್ಲ.
Teja, A B C, C for ಏನಾಗ್ತೀಯಾ?
C for carrot ಹಾಕ್ಬಿಟ್ಟೆ ಬಿಡು.
ಓ ಸಾರಿ, B Teja, B for ಏನಾಗ್ತೀಯಾ?
B for banana ಹಾಕ್ತೀನಿ. Banana banana banana.
Banana ಹಾಕಲ್ಲ ತೇಜ, ಏನೇನೋ ಎಕ್ಸ್ಪೆರಿಮೆಂಟ್ ಮಾಡಿಸ್ಬೇಡ ತೇಜ.
ಎಲ್ಲ ನೋವ್ಸ್ ಸ್ವಲ್ಪ ಇಳಿತೈತೆ, ಸಿಡಿತೈತೆ, ಏನೋ ಆಗೋಹಂಗೈತೆ. ಏನಾದ್ರೂ ಆದ್ರೆ ಮಜ್ಜಿಗೆ ಪೇ ಮಾಡಿರೋದಲ್ಲ, ಅದಕ್ಕಿಂತ ಡಬಲ್ ಪೇ ಮಾಡಿಸ್ಕೊತೀನಿ ಹಾಸ್ಪಿಟ್ಲಲ್ಲಿ.
ಡೋ ಮಾಡ್ತಾನೆ. ಐಸ್ ಕ್ಯೂಬ್ ಹಾಕ್ಬೇಕು, ಹಾಕ್ತೀನಿ, ನಾನು ಬಿಡಲ್ಲ. ಸಖತ್ತಾಗಿರುತ್ತೆ. ಡ್ಯಾನ್ಸ್ ಆಡ್ತಾನೆ ಈಗ dance. Teja, have you expected this Teja, ನಾನು ಈ ಚಾಲೆಂಜ್ ಕೊಡ್ತೀನಿ ಅಂತ?
ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಸಂಜೆ. ನಿಂತಲ್ಲ ಈ ಥರ ಎಲ್ಲ ಐಡಿಯಾ ಹೆಂಗ್?
Teja, ಒಂದ್ ನಿಮಿಷಕ್ಕೆ ಶಕೀಲಾ ಡ್ಯಾನ್ಸ್ ಆಡ್ದೆ ತೇಜ ನೀನು, Shakeela dance. Look at this guys, look at this, oh my god.
ನಿಂಗೇನೋ ಒಳ್ಳೆ ಐಟಮ್ ಮಾಡ್ಕೊಡ್ಬೇಕು, ಮಾಡ್ಕೊಡ್ತಾ ಇದೀನಿ. ಜಾಸ್ತಿ ಮಾತಾಡ್ದೆ ಅನ್ಕೋ, ನೆತ್ತ ಹಂಗೆ ಹಾಕ್ಬಿಟ್ಟು ಹೋಗ್ಬಿಡ್ತೀನಿ.
Final ice cube ಹಾಕ್ದೆ, ನನ್ಗೆ ಖುಷಿ ಆಯ್ತು. ಅವ್ನು ಅಷ್ಟೆಲ್ಲ ಬಿಲ ಬಿಲ ಅಂತ ಒದ್ಲಾಡಿದ್ರೆ ನನಗೆ ಖುಷಿ ಖುಷಿ ಆಗುತ್ತೆ.
ಮತ್ತೆ ಮತ್ತೆ ಟೈಮ್ ಬರ್ತದೆ, ನಿನ್ನ ಅಜ್ಜಿ ಮಾಡ್ತೀನಿ ಕಣೆ. ನಾನು ನಿನ್ನ ತಂಗಿ ಕೈಲಿ ಹಾಕ್ಸ್ತೀನಿ ಕಣೆ. ನನ್ನ ಕೈಯಲ್ಲಿ ಒಂದು, ನಿನ್ನ ತಂಗಿ ಕೈಲಿ ಒಂದು, ನಿನ್ನ ಡ್ಯಾಡಿ ಕೈಲಿ ಒಂದು, ಎಲ್ಲರ ಕೈಲಿ ಒಂದು ಹಾಕ್ಸ್ಬಿಡ್ತೀನಿ ತಡಿ. ಈ ನನ್ನ ಪ್ರತೀಕಾರ ಇಲ್ಲಿಗೆ ಎಂಡಾಗಲ್ಲ.
ಗೈಸ್, ತೇಜ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವಂತೆ ನಾನು ಇವನ್ ಕೈಲಿ ಈ ತರ ಮಾಡಿಸ್ತೀನಿ ಅಂತ.
ಅಂದಾಗ ಏನೋ ಅಮ್ಮ ಕೊಟ್ಟು ಕಳ್ಸೈತೆ ಅಂತ ಅನ್ಕೊಂಡಿದ್ದೆ. ಈ ಕರ್ಬೇವಿನ ಸೊಪ್ಪು ಹಾಕ್ಬೇಕಾ?
ಕರ್ಬೇವೆಲ್ಲ ಹಾಕ್ಬಿಡು.
ಹೇಳು, ಹಾಕ್ಬಿಡ್ತೀನಿ. ಎಕ್ಸ್ಟ್ರಾ ತಂದಿದ್ಯಲ್ಲ. ABCD ಏನ್ ಲೀಫ್ ಇದೌದು?
ಕರ್ಬೇವ್, ಕರಿ ಲೀವ್ಸ್.
ಇಂಗ್ಲೀಷಲ್ಲಿ ಕರಿ ಲೀವ್ಸಾ? ಕರಿನೇ ಇಲ್ವಲ್ಲೇ.
ಗ್ರೀನ್ ಆಗಿದೆ, ಹಸಿರು ಲೀವ್ಸ್.
ಶರ್ಟ್ ಕಲರ್ ಆಗೋದ್ರೆ ಸರಿ ಇರಲ್ಲ. ಸೊ ಬೆಸ್ಟು ಈ ಕೆಲಸ ನೀನೇ ಮಾಡ್ಕೊಡು.
ಆಗಲ್ಲ ತೇಜ. ಎರಡು ಚಿಕ್ಕ ಮಗು ಕೈ ಜೊತೆ ಸೇರ್ಕೊಂಡು ಏನೋ ಮಾಡ್ತಿದೆ ಅನ್ನಂಗಿದೆ. ನಿಮ್ಗೆ ಏನಾದ್ರು ಹೇಳಲು ಇಚ್ಛಿಸುತ್ತಿದ್ದೀರಾ?
ಸಂಧ್ಯಾ, ಎಷ್ಟೋ ವರ್ಷದಿಂದ ಈ ಥರ ಒಂದು ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆದರೆ ಈ ಕೆಲಸ ಈ ಥರ ಮಾಡ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಫೈನಲಿ ಮಾಡ್ತಾ ಇದೀನಿ, ಆ ಖುಷಿ ಇದೆ. ಅದು ನೀನು ಮಾಡಿಸ್ತಾ ಇದೆಯಲ್ಲ, ನಿಂಗೆ ಪ್ರತೀಕಾರನೂ ಇದೆ.
ಅದಕ್ಕೆ ತೇಜ ಶೆಕೆ, ತೇಜ ಶೆಕೆ ನೀರೆಲ್ಲ ಬರ್ತಾ ಇದ್ ನೀನ್ ಅದಕ್ಕೆ ಹಾಕ್ಬೇಡ್ವೋ. ಯಪ್ಪ, ಎಷ್ಟು ಸುರಿತಾವಡೆ ತೇಜ. ಇಷ್ಟು ವರ್ಕೌಟ್ ನೀನು ಜಿಮ್ಗೆ ಹೋಗಿ ಮಾಡಿದ್ರು ಇಷ್ಟು ಶೆಕೆ.
ಅಯ್ಯೋ ನೀನು ಅಜ್ಜಿ, ನನ್ನ ಕೈ ಏನಾಯ್ತಾ ಇದು ಹೋಗಿಲ್ಲ, ಎಲ್ಲೂ ಮಾಡಿಲ್ಲ ನಾನು.
Sandhya, I waiting for a good time Sandhya.
Yeah please even
ಜನನೇ ಒಂದು ಟೈಮ್ ಕೊಡ್ತಾರೆ, ಜನನೇ ಐಡಿಯಾನು ಕೊಡ್ತಾರೆ, ಏನು ಮಾಡಲಿ ನಿಮಗೆ ಅಂದ್ಬಿಟ್ಟು ಹಾಗೆ ಮಾಡ್ತೀನಿ.
okay, all the best.
ಕೊಡು,
ಅಮ್ಮ ಅದನ್ನಂತೂ ಹಾಕಿದ್ರೆ ಹೊಡೆದೇ ಸಾಯಿಸ್ಬಿಡ್ತೀನಿ.
ಎತ್ಕೊಡು ಎತ್ಕೊಡು ಎತ್ಕೊಡು, ತೊಳೆದ್ಬಿಟ್ಟು ಕೊಡು.
ಏ ಆಗಲ್ಲೇ, ಏ ಆಗಲ್ಲೇ.
ನಿನಗೆ ತಾನೇ ಬೇಕಾಗಿರೋದು.
ನಾನು ಹೆಂಗ ಇವನು ಇಲ್ಲಲ್ಲೇ, ಅದು ಮ್ಯಾಟ್ ಪಕ್ಕದಲ್ಲಿ.
ಏ ನಾನು ನೋಡ್ಕೊ ಇವಾಗ ಅಷ್ಟು ಕಷ್ಟಪಟ್ಟು ತೊಳೆದ್ಬಿಟ್ಟು ಎರೆದ್ಬಿಟ್ಟು ಕೊಟ್ಟಿದ್ದೀನಿ, ಏನೋ ಕೇಡ ಬಿದ್ದೈತೆ ಅಂತ ಜಾಸ್ತಿ ಮಾತಾಡಬೇಡ, ಎತ್ಕೊಳ್ಳಿ ಇವಾಗ. ನಾನು ವಯಸ್ಸಾಗಲ್ಲ ಸಂಜೆ, ನಾನು ಹಂಗೆ ಹಂಗೆ ಅವಾಗ ಅವಾಗ ಹಂಗೆ. ಏನಿದು
ಬೀಟ್ರೋಟ್
ಆಯ್ತು ಇವಾಗ
ಸಾಕ?
ನಿನ್ ಕರ್ಮ. ಲೇ ದೂರ ಈ ಕಡೆ
ನನಗೆ ಗೊತ್ತಿಲ್ಲ ತೇಜ.
ನೀರು ಬೇರೆ ಆಗೈತೆ, ಮ್ಯಾಟ್ ಹಾಕು ಬಿದೋಗ್ಬಿಡ್ತೀನಿ ನಾನು.
ಪಾಪ ತೇಜ, ಪಾಪಚ್ಚಿ ಮಾ ಪಾಪಚ್ಚಿ, ತೇಜ ಫುಲ್ಲು ಪಾಪಚ್ಚಿ.
ನೀನು ಹಾಕಿ ಅಪ್ಪಚ್ಚಿ ಟೈಮ್ ಬರ್ತದೆ, ವೆಯ್ಟ್ ಎಂಚಿ.
ರೈಮಿಂಗು ರೈಮಿಂಗ್ ಹೇಳ್ತಾವನೆ, ಫುಲ್ ಜೋಶಲ್ಲಿ ಅವನು. ಪರವಾಗಿಲ್ಲ ತೇಜ, ಏನೇನೋ ಮಾಡ್ತಿದ್ಯಾ?
ನಾನೆಲ್ಲ ಸ್ಕಿಲ್ಸ್ಗಳನ್ನೆಲ್ಲ ಸ್ಕೂಲ್ ಇದ್ದಾಗೆ ಕಲ್ತ್ಕೊಂಡಿದ್ದೆ.
ಏನ್ ಮಾಡ್ತಿದ್ಯಾ ತೇಜ ಇವಾಗ?
ಆ ಸ್ವಿಚ್ ಆನ್ ಮಾಡ್ತಾ ಇದ್ದೀನಿ.
ಅಯ್ಯೋ ತೇಜ ನೋಡೋಣ, ನಂಗೆ ದೇವರಾಣೆಗೂ ಪಾಪ ಅನ್ಸಿದೆ. ಹೋಗ್ಲಿರೋ ಸ್ವಿಚ್ ನಾನು ಆನ್ ಮಾಡ್ಕೊಡ್ತೀನಿ.
ಮಾಡೆ ಚಿಕ್ಕ ಸ್ವಿಚ್ ಆನ್ ಮಾಡುವಾಗ ನನ್ನ ಬೆರಳಿಕ್ಕು
ಆಗಲ್ಲ ಅದೇ ತೇಜ,
ಎಗ್ರುಬಿಟ್ಟು ನಿನ್ ಮುಖದ ಮೂತಿ ಮೇಲೆ ಬಿದ್ದರೆ ಏನ್ ಮಾಡ್ತೀಯ ನೀನು?
ಸೈನ್ಸ್ ಸ್ಟೂಡೆಂಟ್ ಉಪಯೋಗಿಸು ನಿನ್ಗಿರೋ. ತಮ್ಮ ಸಾಯಿಸ್ಬಿಡುತ್ತೆ ತೇಜ.
ಈ ಕಡೆ ಹಾ ಹೇಳಿದ್ರೆ ಅರ್ಥ ಆಗಲ್ಲ ನಿಂಗೆ, ಎಕ್ಸ್ಪೀರಿಯನ್ಸ್ ಅಂದ್ರೆ ಅರ್ಥ ಆಗೋದು.
ಇಟ್ಕೊಳ್ಳೋ ಕೈ.
ಎಲ್ಲಿ ಕಂಡು ಕೈ ನೋಡ್ಬೇಕಡ ಹಂಗೆ ಎಷ್ಟು ರೂಪಾಯಿ ಇದೆ ಅಂದ್ಬಿಟ್ಟು.
ಈ ಚಾಲೆಂಜ್ ನ ಕಂಪ್ಲೀಟ್ ಮಾಡಕ್ಕೆ ಕೊನೆ ಹಂತದಲ್ಲಿದ್ದಾನೆ, ಕೊನೆ ಹಂತ.
ಅಲ್ಲಿ ಆಫ್ ಮಾಡೆ, ಅಲ್ಲಿ ಆಫ್ ಮಾಡಿ. ಗ್ರೈಂಡರ್ ಜಾಸ್ತಿ ಕರೆಂಟ್ ಹಿಡಿತದೆ, ಜಾಸ್ತಿ ವೋಲ್ಟೇಜ್ ಹಿಡಿಯುತ್ತೆ. ಆಫ್ ಮಾಡೋದ್ರೆ ಅಲ್ಲಿ ಮೇಲೆ ಸ್ವಿಚ್ ಆಫ್ ಮಾಡು.
ಸಾರಿ, ನಮ್ಮ ಮನೇಲಿ ಅದು ಹಿಂಗಂದ್ರೆ ಆಫ್ ಆಗುತ್ತೆ, ನಿಮ್ಮ ಮನೇಲಿ ಆನ್ ಆಗ್ತಿದೆ ತೇಜ.
ಹಿಂಗೆ ಮುಖಕ್ಕೆ ಆಫ್ ಮಾಡೋದು.
ಮಾಡಿದೆ.
ಸ್ವಲ್ಪ ಟೆರ್ರಾಗಿ ಹೇಳಿದ್ರೆ ಅರ್ಥ ಆಗೋದಂತ ಇವಾಗ ಗೊತ್ತಾಗ್ತದೆ.
ನನ್ ಪ್ರೀತಿಯಿಂದ ಹೇಳಿದ್ರೆ ಮಾತ್ರ ಕೇಳೋದು. ಒಂಥರ ನಾಯಿ ಬಡ್ಕೊಂಡೋ ಥರ ಬಡ್ಕೊಂಡ್ರೆ ನಾನು ಯಾರ ಮಾತು ಕೇಳಲ್ಲ. ತೇಜ ಒಳ್ಳೆ ಹಸ್ಬೆಂಡ್ ಮೆಟೀರಿಯಲ್.
ನೀನಂತೂ ವೈಫ್ ಮೆಟೀರಿಯಲ್ ಹಾಕಲ್ಲ ಅಲ್ಲ?
ಹಸ್ಬೆಂಡ್ ಮೆಟೀರಿಯಲ್ನ ಮದ್ವೆ ಆಗ್ಬಿಡ್ತೀನಿ, ಏನಂತೀರಾ? ನಿನ್ಗಂತೂ ಅಲ್ಲ, ನಿನ್ನಂತೂ ಮದ್ವೆ ಆಗಲ್ಲ ನಾನು ಈ ಜನ್ಮದಲ್ಲಿ.
ನನಗೂ ಅಷ್ಟು ಸೀನೇ ಇಲ್ಲ.
ಗೈಸ್, ನಂಗೇನಾದ್ರೂ ಇವನ್ ಪ್ರಪೋಸಲ್ ಬಂತು ಅಂದ್ರೆ ಮನೆ ಕಡೆಯಿಂದ ಇವನ್ ಸಾಯಿಸ್ಬಿಡ್ತೀನಿ ಹೊರತು ಇವ್ ನನ್ ಮದ್ವೆ ಆಗಲ್ಲ. ನಾನು ನನ್ಗೆ ಇವನ್ಗೆ ಆಗ್ ಬರಲ್ಲ,
ನನಗೇನಾದ್ರೂ ಇವಳು ಪ್ರಪೋಸಲ್ ಬಂತು ಅನ್ಕೊಳ್ಳಿ, ಇದೇ ಚಾಕು.
ಬರಲ್ಲ.
ಏ ನಾನ್ ಎಲ್ಲ ಕಂಪ್ಲೀಟ್ ಮಾಡ್ಬೇಕು ಸುಮ್ಮನೆ. ನನಗೇನಾದ್ರು
ತೇಜ, ಅದೇನ್ ಗೊತ್ತಾ, ನಿಂಗೆ ಬರಲ್ಲ ಬಿಟ್ಬಿಡು. ಆ ಪ್ರಪೋಸಲ್ ಹೆಂಗ್ ಬರುತ್ತೆ? ನನ್ನಂತ ಕ್ಯೂಟ್ ಲಿಟಲ್ ಗರ್ಲ್ ನಿನ್ನ ಮದ್ವೆ ಆಗದ?
ಹೇಳ ಕೇಳಿಸ್ಕೊ, ನಿನ್ಯಾರು ಅಕಸ್ಮಾತ್ ಬೈ ಮಿಸ್ ಆಗಿ ದೇವ್ರೇ ಬರಬಾರ್ದು ಅಂತ ಬರ್ದಿದ್ರು, ಯಾವ್ದೋ ಒಂಥರ ಮಿಸ್ಟೇಕ್ ಅಲ್ಲಿ ಬಂದ್ಬಿಡ್ತು ಅನ್ಕೋ, ಈ ಚಾಕು ಎತ್ಕೊಂಡು ಹಿಂಗಲ್ಲ, ಹಿಂಗ್ ಇಟ್ಕೊಂಡು ನಾನೇ ಕುಯ್ಕೊಂಡ್ಬಿಡ್ತೀನಿ. ಇನ್ನೊಂದು ನೋಡ್ಬೇಡ.
ತೇಜಾಗ ಇಷ್ಟು ಭಯ ಇದ್ರೆ ಸಾಕು, ಬದುಕೇ ಬಂದೆ ನೀನು, ಬದುಕ್ತೀಯ.
ಅದು ಭಯ ಅಲ್ಲ, ಅದು ಸೆಲ್ಫ್ ಡಿಸಿಷನ್, ಅದು ಸ್ಟ್ರಾಂಗ್ ಡಿಸಿಷನ್ ಅದು. ಹಿಂಗೆ ಹಿಂಗೆ ಪ್ರೆಸ್ ಮಾಡಿ ಹಿಂಡ್ಬಿಟ್ಟು ರಸ ತೆಗೆದ್ರೆ ಆಗುತ್ತೆ ನಿಂಗೆ? ಹಾ, ಹೇಳ್, ಪರವಾಗಿಲ್ಲ.
ಬೇಡ, ಕುಡಿಯಲ್ಲ ಬಿಡೆ.
ತಗೋ.
ಓಕೆ ಗೈಸ್, Teja finally.
ಕೈಯೆಲ್ಲ ಕಟ್ಟಿದ್ರು ಹೈಜಿನಿಕ್ ಆಗಿ ಸ್ವೆಟ್ಟೆ ಇಲ್ದಿರ, ಅಂದ್ರೆ ಸ್ವೆಟ್ಟೆ ಇಳಿಸ್ದಿರ ಅದಕ್ಕೆ ಜ್ಯೂಸ್ಗೆ ಮಾಡ್ಕೊಟ್ಟಿದ್ದೀನಿ. ಕುಡಿದ್ಬಿಟ್ಟು ಟೇಸ್ಟ್ ಹೆಂಗೈತೆ ಹೇಳು. ಕಸರೇನೆ ಇರ್ತದೆ, ಕಸರೆ ಇದ್ರೆ ಚೆನ್ನಾಗೈತೆ ಅಂತ. ಕುಡಿ, ಕುಡಿದ್ಬಿಟ್ಟು ನಿನ್ನ ಎಕ್ಸ್ಪ್ರೆಷನ್ ರೆಕಾರ್ಡ್ ಮಾಡಿ ನೋಡೋಣ.
ಗೈಸ್, ಅದು ಆಮ್ಲ ಜ್ಯೂಸ್.
ನನ್ ಮುಂದೆ ಅಂತ ಕುಡಿಯಮ್ಮ ನೀನು, ಈಚೆ ಹೋಗ್ಬಿಟ್ಟು ಬಿಸಾಕ್ಬಿಟ್ರೆ.
ತೇಜ, ತೇಜ, ನೀನ್ ನೋಡ್ರೆ ನಾಚಿಕೆ ನನ್ಗೆ.
ಅಯ್ಯ ಅಯ್ಯ, ಕುಡಿ, ಪರವಾಗಿಲ್ಲ. ನಾಚಿಕೆ ಎಲ್ಲ ನಿನಗೆ ಅವಾಗ ಊರಿ ನಾಚಿಕೆ ಇರ್ತದೆ, ಅದಕ್ಕೆ ಎಲ್ಲ ಕಟ್ಟಾಕಿದ್ಯಲ್ಲ.
ಅದು ಏನ್ ಸಖತ್ತಾಗಿದ್ದೀವಲ್ಲ ಗೈಸ್, ತೇಜೋ.
ಕುಡಿಯೇ ಕುಡಿ.
ಸಾಯ್ಬೇಡ. ಕುಡಿತಾ ಇದ್ದೀನಿ ತೇಜ, ಇದು ರೆಡ್ ರೆಡ್ ಆಗಿದೆ.
ಲೇ, ರೆಡ್ಡಾಗಿ ಇರ್ತದೆ, ಕುಡಿ.
ಅಲ್ಲ
ನನ್ನ ಫಸ್ಟ್ ಕೈ ಬಿಚ್ಚು, ಕುಡ್ದಿಲ್ಲ ಅಂದ್ರೂ ಪರವಾಗಿಲ್ಲ.
ತೇಜ, ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ ಇದು ರೆಡ್ ರೆಡ್ ಆಗಿದೆ. ಅಕಸ್ಮಾತ್ ಒಂದ್ ಡ್ರಾಪ್ ಇಲ್ಲಿ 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 ಎಲ್ಲಾದ್ರೂ ಬಿದ್ರು ನಿನ್ ಬಟ್ಟೆ.
ಅಮ್ಮ, ನಿನ್ನ ಅಜ್ಜಿ ಕೊಟ್ಟಿರೋದೇ ಇಷ್ಟೇ ಇಷ್ಟು ಇಷ್ಟು ಜ್ಯೂಸ್ ಕುಡಿಯೋದಕ್ಕೆ ಇಷ್ಟೊಂದೆಲ್ಲ ಡೈಲಾಗ್ ಬೇಕಾ ನಿಂಗೆ?
ಸರಿ ಗೈಸ್, ಹೋಗ್ಲಿ, ಮಾಡ್ತೀನಿ, ಕುಡಿತೀನಿ.
ಕುಡಿ.
ಸ್ಮೆಲ್ ಚೆನ್ನಾಗಿಲ್ಲ, ಬೇಡ ನನಗೆ.
ನಿನ್ನ ಅಜ್ಜಿ ನಮ್ಮ ಅಮ್ಮ ಯಾರು ಓದಿಬೇಡ ಅಂತ ಹೇಳೋರೆ, ಸುಮ್ಮನೆ ಇದ್ದೀನಿ. ಇಲ್ಲ ಅಂದ್ರೆ ಒಂದೇ ಶರ್ಟ್ ಬೂದಿಗೆ ಇಷ್ಟೊಂದು ಏನು ಕೆಲಸ ಮಾಡ್ತೀನಿ ನನ್ನ ಕೈಯಲ್ಲಿ. ಕುಡಿ ಇವಾಗ. ಸಂಜೆ ಕುಡಿ, ಸಂಜೆ ಟೈಮ್
ನಂಗೆ ಸ್ವೀಟ್ ಆಗಿ ಹೇಳು ತೇಜ.
11:30 ಆಯ್ತು ಕಣೆ, ಕುಡಿಯೇ.
ತೇಜ, ನಂಗೆ ಸ್ವೀಟ್ ಆಗಿ ಹೇಳಿದ್ರೆ ನಿನ್ ಮಾತು ಕೇಳ್ತೀನಿ.
ಸಂಧ್ಯಾ ಪ್ಲೀಸ್ ಕುಡಿ. ಸಂಧ್ಯಾ ಪ್ಲೀಸ್ ಜ್ಯೂಸ್ ಕುಡಿತೀಯಾ?
ತೇಜ, ಏನ್ ನಂಗೆ?
ಕ್ಯೂಟ್ ಆಗ.
ಹಾ,
Words are spoken to them who deserve, but you are grabbing the deservation, you know.
and that's me.
Deservation ಇದೆಯಾ ಯಾವ್ದೋ ಗೊತ್ತಿಲ್ಲ. You are grabbing that status, you know, it doesn't look good.
Teja, ಏನ್ ಇಂಗ್ಲೀಷ್ ಮಾತಾಡ್ತಿದ್ದೆ? ನಂಗೆ ಬೇಡ, ನಂಗೆ ಕನ್ನಡದಲ್ಲೇ ಹೇಳು.
ಅದು ನಿನಗೆ ಸೂಕ್ತವಾಗುವಂತಹ ಪರಿಸ್ಥಿತಿಗೆ ನಿನಗೆ ಸೂಕ್ತವಾಗುವಂತಹ ಪದಗಳಲ್ಲ. ನೀನು ಅದನ್ನ ಸೆಳೆಯಬಾರದು, ಸೆಳೆಯಬಾರದಲ್ಲ, ಎಳೆಯಬಾರದು, ಆಯ್ತಾ?
ನಂಗೆ ಗೊತ್ತಿಲ್ಲ, ಈಗ ನಾನು ಕ್ಯೂಟಾಗಿ ಹೇಳಿದ್ರೆ ಕುಡಿತೀನಿ, ನಂಗೆ ಬೇಕಾಗಿಲ್ಲ ಅದು.
ಸಂಧ್ಯಾ ಜ್ಯೂಸ್ ಕುಡಿತೀಯಾ ಪ್ಲೀಸ್?
ಏನ್ ಕ್ಯೂಟಾಗಿ ಹೇಳ್ದೆ ಗೈಸ್, ಪಾಪ ಒಂದ್ ಸೆಕೆಂಡ್ ನೀರು ನೋಡೋದು ನಾನು ಕುಡಿದು ಬಿಡ್ತೀನಿ ಇವಾಗ. ತೇಜ ಆದ್ರೂ ಯಾಕೆ
ಅಕ್ಕಪಕ್ಕ ಮನೆಯವ್ರು ಬಂದು ನೋಡ್ಬೇಕು, ಕುಡಿಯೇ.
ತೇಜ ಪೇಷನ್ಸ್ ಕಮ್ಮಿ ಆಗಿದೆ. Teja, breathe in, breathe out.
ಇವಾಗ ಅದ್ರ ಬಗ್ಗೆ ಟೈಮ್ ಇಲ್ಲ, ಕುಡಿಯೇ. ಬರ್ಲಿ ಬರ್ಲಿ. ಹಂಗಾದ್ರೆ ಪರ್ಫೆಕ್ಟ್ ಆಗಿದೆ ಅಂತ. ಓ, ಇದೇನ್ ಸ್ವೀಟ್ ಆಗಿ ಬರ್ತದ? ನುಗ್ಗು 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 ನುಗ್ದಾ? ಆಯ್ತಾ? ಹಾ, ಹಂಗೆ ಇರ್ಬೇಕು. ಹಿಡ್ಕ ಹಿಡ್ಕ, ಫೋನ್ ಹಿಡ್ಕ, ಫೋನ್ ಹಿಡ್ಕ.
ಗೈಸ್, ನೀವೇನಾದ್ರೂ ನಕ್ಕಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರೆಯಕ್ ಹೋಗ್ಬೇಡಿ. ಲೈಕ್, ಶೇರು, ಕಮೆಂಟ್ ಕೂಡ ಮಾಡಬೇಡಿ. ಮತ್ತೆ ತೇಜಾಗ್ ಸ್ವಲ್ಪ ಜಾಸ್ತಿ ಕೊಟ್ಲೆ ಕೊಟ್ಟೆ, ಜಸ್ಟ್ ತಮಾಷೆಗಾಗಿ, ಯಾರು ಮನ್ಸ್ಗೆಲ್ಲ ಹಾಕೊಳಕ್ ಹೋಗ್ಬೇಡಿ. ಮತ್ತೆ ನಾನು ಪ್ರತಿ ಸರಿ ಹೇಳೋ ಥರ ಈ ನಿಮ್ಮ ಪ್ರೀತಿಯ ಲೇಡಿ ಬಾಂಡ್ ಮಾತುಗಳಿಗೋಸ್ಕರ ಕಾಯ್ತೀರಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಮತ್ತೆ ಸಿಗುವ.